ಪ್ರಯುಕ್ತ ನಿರ್ಮಲಾಲಯ ಸಮಾಜ ಸೇವಾ ಸಂಸ್ಥೆ ಆಲ್ಮೇಲ್ ಇವರು ಹಮ್ಮಿಕೊಂಡಿರುವ ಸರ್ವಧರ್ಮ ಸಮ್ಮೇಳನದ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಫಾದರ್ ಸಂತೋಷ್ ವಾಲ್ಟರ್, ನಿರ್ದೇಶಕರು, ಸಂಗಮ ಸಂಸ್ಥೆ ಸಿಂದಗಿ, ಬಂತೇಜಿಯಾಗಿರುವ ಅಮರಜ್ಯೋತಿ ಜ್ಞಾನಭೂಮಿ ಬುದ್ಧ ವಿಹಾರ ಬೆಳಮಗಿ ಕಲಬುರಗಿ, ಆಲ್ಮೇಲದ ವಿರಕ್ತ ಮಠದ ಶ್ರೀಗಳಾಗಿರುವ ಜಗದೇವ ಮಲ್ಲಿಬೊಮ್ಮಯ್ಯ ಸ್ವಾಮೀಜಿಗಳೇ, ನನ್ನ ಆತ್ಮೀಯ ಮಿತ್ರರೂ ಆಗಿರುವ ಆಲ್ಮೇಲ್ ತಾಲೂಕು ನ್ಯಾಯಬೆಲೆ ಅಂಗಡಿಗಳ ಅಧ್ಯಕ್ಷರಾಗಿರುವ ಶ್ರೀ ಪಾರ್ಶ್ವನಾಥ್ ಶೆಟ್ಟಿ ಅವರೇ, ಹಾಗೂ ಈ ಬಾಂಧವ್ಯ ಮಹಿಳಾ ಸ್ವಸಹಾಯ ಸಂಘಗಳ ಒಕ್ಕೂಟದ ಎಲ್ಲ ಸದಸ್ಯರೇ, ಇಲ್ಲಿ ಸೇರಿರುವ ಎಲ್ಲ ಮಾತೆಯರೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ ಹಾಗೂ ಅಸ್ಸಲಾಮು ಅಲೈಕಂ. ನನ್ನ ಪರಿಚಯ ಹೇಳಬೇಕಾದ್ರೆ ಇಲ್ಲಿ ಸಿಸ್ಟರ್ ಹೇಳ್ತಾ ಇದ್ದರು, ಇವರು ಇಸ್ಲಾಂ ಧರ್ಮದ ಪ್ರತಿನಿಧಿಯಾಗಿ ಇಂದು ಮಾತನಾಡಲಿದ್ದಾರೆ ಅಂತ. ನಾನು ಇಂದು ಬರೀ ಇಸ್ಲಾಂ ಧರ್ಮದ ಬಗ್ಗೆ ಅಷ್ಟೇ ಅಲ್ಲ, ಪ್ರಥಮದಲ್ಲಿ ಲಿಂಗಾಯತ ಧರ್ಮದ ಬಗ್ಗೆ, ಅದರಲ್ಲಿ ವಿಶೇಷವಾಗಿ ಲಿಂಗಾಯತ ಧರ್ಮದ ಸಮಾನತೆಯ ತತ್ವದ ಬಗ್ಗೆ ಮಾತನಾಡುತ್ತಾ, ಅದರ ಜೊತೆ ಜೊತೆಗೆ ಇಸ್ಲಾಂ ಧರ್ಮಕ್ಕೂ ಮತ್ತು ಲಿಂಗಾಯತ ಧರ್ಮಕ್ಕೂ ಇರುವಂತಹ ಪ್ರಮುಖ ಸಾಮ್ಯತೆಗಳ ಬಗ್ಗೆ ನಾನು ಮಾತನಾಡಲು ಇಚ್ಛಿಸಿರುವೆ. ವಚನ ಧರ್ಮ, ಕಾಯಕ ಧರ್ಮ, ಬಸವ ಧರ್ಮ, ಶರಣ ಧರ್ಮ, ಹೀಗೆ ನಾನಾ ಹೆಸರುಗಳಿಂದ ಕರೆಯಲ್ಪಡುವ ಲಿಂಗಾಯತ ಧರ್ಮ, ಇದರ ಒಂದು ಬಹುಮುಖ್ಯ ಮತ್ತು ಮಹತ್ವದ ತತ್ವ ಅಂದರೆ ಸಮಾನತೆಯ ತತ್ವ. ಅದರಲ್ಲಿ ನಾವು ಪ್ರಮುಖವಾಗಿ ಜಾತಿ ಸಮಾನತೆ, ಲಿಂಗ ಸಮಾನತೆ ಮತ್ತು ಕಾಯಕ ಸಮಾನತೆ ಅಂತ ವಿಂಗಡಣೆ ಮಾಡುತ್ತೇವೆ. ಪ್ರಥಮದಲ್ಲಿ ಜಾತಿ ಸಮಾನತೆ. ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನ ತಾನರಿವಂಗೆ, ಫಲವೊಂದೇ ಷಡ್ದರುಶನ ಮುಕ್ತಿಗೆ, ನಿಲುವಂದೇ ಕೂಡಲ ಸಂಗಮ ದೇವ ನಿಮ್ಮ ನರಿದವಂಗೆ. ಇದನ್ನ ಅಣ್ಣ ಬಸವಣ್ಣವರು ಹೇಳ್ತಾರೆ. ಈ ಜಾತಿಗಳು ಅಂತಂದ್ರೆ ಇದು ಮಾನವ ನಿರ್ಮಿತವೇ ಹೊರತು ದೈವ ನಿರ್ಮಿತ ಅಲ್ಲ. ಈ ಒಂದು ಪ್ರಕೃತಿಯಲ್ಲಿರುವ ನೆಲ ಜಲಗಳೇ ಭೇದ ಮಾಡುವುದಿಲ್ಲ.
ಹೀಗಿರುವಾಗ ನಾವು ಜಾತಿ ಜಾತಿ ಅಂತ ಬಡ್ದಾಡುವುದು ಏಕೆ ಅಂತ ಅನೇಕ ಶರಣರು ತಮ್ಮ ವಚನಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಬಸವಣ್ಣವರು ಒಂದೇ ಒಂದು ವಾಕ್ಯದಲ್ಲಿ ಹೇಳಿಬಿಡ್ತಾರೆ, ಕುಲ ಒಂದೇ ತನ್ನ ತಾನರಿವಂಗೆ. ಯಾರು ತನ್ನನ್ನು ತಾನು ಅರಿತುಕೊಂಡಿದ್ದಾನೋ ಅವನದು ಒಂದೇ ಕುಲ ಅಂತ. ಇನ್ನು ತೀರಾ ಇತ್ತೀಚೆಗೆ ಸರ್ವಜ್ಞರು ಕೂಡ ತಮ್ಮ ವಚನದಲ್ಲಿ ಹೇಳುತ್ತಾರೆ, ಜಾತಿ ಹೀನನ ಮನೆಯ ಜ್ಯೋತಿ ತಾ ಹೀನವೇ ಅಂತ ಕೇಳ್ತಾರೆ. ಹೀಗಾಗಿ ಅನೇಕ 11ನೇ ಶತಮಾನದ ಶರಣರು ಜಾತಿ ಸಮಾನತೆಯನ್ನು ತಮ್ಮ ಅನೇಕ ವಚನಗಳಲ್ಲಿ ಮಂಡಿಸಿದ್ದಾರೆ. ಇನ್ನು ಎರಡನೇ ಒಂದು ಸಮಾನತೆ ಅಂತಂದರೆ ಲಿಂಗ ಸಮಾನತೆ. ಸೊನ್ನಲಿಗೆಯ ಸಿದ್ದರಾಮೇಶ್ವರರು ತಮ್ಮ ವಚನದಲ್ಲಿ ಹೇಳುತ್ತಾರೆ, ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೀರಿತ್ತ, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ನೀರಿತ್ತ, ತಾ ಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆ ನೀರಿತ್ತ, ತಾ ಮಾಡಿದ ಹೆಣ್ಣು ನಾರಾಯಣನ ಎದೆಯ ನೀರಿತ್ತ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೋಡ ಅಂತ ಸೊನ್ನಲಿಗೆಯ ಸಿದ್ದರಾಮೇಶ್ವರರು ಹೇಳ್ತಾರೆ. ಇಲ್ಲಿ ಏನು ಹೇಳಬೇಕಾಗಿದೆ ಅಂತಂದ್ರೆ, ದೇವಾನುದೇವತೆಗಳ ತಲೆ, ಎದೆ, ತೊಡೆ, ನಾಲಿಗೆಯನ್ನು ಏರಿರುವಂಥ ಹೆಣ್ಣು ಅದೇಗೆ ಕೀಳಾಗಿ ಇರಲು ಸಾಧ್ಯ, ಅದೇ ಹೇಗೆ ಕನಿಷ್ಠ ಆಗಿರಲು ಸಾಧ್ಯ? ಹೀಗಾಗಿ 11ನೇ ಶತಮಾನದ ಎಲ್ಲ ಶರಣರು ತಮ್ಮ ವಚನಗಳಲ್ಲಿ ಸ್ತ್ರೀಯರಿಗೆ, ಮಹಿಳೆಯರಿಗೆ ಸಮಾನವಾದಂತಹ ಹಕ್ಕನ್ನು ಕೊಟ್ಟಿದ್ದರು. ಹೀಗಾಗಿ ಅಲ್ಲಿ ಒಂದು ಲಿಂಗ ಸಮಾನತೆಯನ್ನು ಕೂಡ ನಾವು ನೋಡ್ತೇವೆ. ಗಂಡು ಹೆಣ್ಣು ಎಂಬುದು ದೇಹ ಸಂಬಂಧಿಯ ಹೊರತು ಅದು ಆತ್ಮಕ್ಕೆ ಸಂಬಂಧಿಸಿದ್ದಲ್ಲ. ಇನ್ನು ಅನೇಕ ರೀತಿಯ ಪುರುಷರಂತೆ ಹೆಣ್ಣಿಗೂ ಕೂಡ ಸಮಾನತೆಯ ಹಕ್ಕನ್ನು ಕೊಟ್ಟಿದ್ದರು. ಅದರಲ್ಲಿ ಪ್ರಮುಖವಾಗಿ ಸಾಮಾಜಿಕ ಸಮಾನತೆ, ಹೆಣ್ಣು ಸಮಾಜದಲ್ಲಿ ಬೆರೆಯುವಂಥದ್ದು, ಸಮುದಾಯದಲ್ಲಿ ಬೆರೆಯುವಂತಹ ಹಕ್ಕು, ಸಾಮಾಜಿಕ ಹಕ್ಕನ್ನು ಅನೇಕ ಶರಣರು ಕೊಟ್ಟಿರುವಂಥದ್ದು. ಹಾಗೆ ಆರ್ಥಿಕ ಸಮಾನತೆ, ಹೆಣ್ಣು ತನ್ನ ಗಂಡನೊಂದಿಗೆ ಕಾಯಕದಲ್ಲಿ ನಿರತನಾಗಿ ಒಂದು ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನು ಸರಿದೂಗಿಸುವಂತಹ ಒಂದು ಜವಾಬ್ದಾರಿಯನ್ನ, ಗಂಡನ ಸರಿ ಸಮಾನವಾಗಿ ಕೆಲಸ ಮಾಡುವಂತಹ ಜವಾಬ್ದಾರಿಯನ್ನ ಮಾಡುತ್ತಿದ್ದಳು. ಇದರಿಂದ ಒಂದು ಆರ್ಥಿಕ ಪರಿಸ್ಥಿತಿ, ಮನೆಯ ಆರ್ಥಿಕ ಪರಿಸ್ಥಿತಿ ಒಂದು ಸಪೋರ್ಟಿವ್ ಆಗಿರ್ತಿತ್ತು. ಹೀಗಾಗಿ ಒಂದು ಆರ್ಥಿಕ ಸಮಾನತೆಯನ್ನು ಕೂಡ ಕೊಟ್ಟಿದ್ದರು. ಅನೇಕ ಶರಣ ದಂಪತಿಗಳಲ್ಲಿ ನಾವು ನೋಡುತ್ತೇವೆ. ಶರಣ ಹರಳಯ್ಯ ಅವರ ಸತಿ ಕಲ್ಯಾಣಮ್ಮ ಅವರು ಇಬ್ಬರು ಕೂಡ ಚಪ್ಪಲಿ ತಯಾರಿಸುವ ಕಾಯಕದಲ್ಲಿ ನಿರತರಾಗಿದ್ದರು. ಇನ್ನು ಮೌಳಿಗೆ ಮಾರಯ್ಯ ಅವರ ಸತಿ ಮಹಾದೇವಿ ಅವರಿಬ್ಬರು ಕಟ್ಟಿಗೆಯ ಒಂದು ಕೆಲಸವನ್ನು ಮಾಡುತ್ತಿದ್ದರು, ಕಟ್ಟಿಗೆ ಮಾರುವಂಥ ಕೆಲಸವನ್ನು ಮಾಡುತ್ತಿದ್ದರು. ಹೀಗಾಗಿ ಒಂದು ಆರ್ಥಿಕ ಸಮಾನತೆಯನ್ನು ಕೊಟ್ಟಿರುವಂತಹ ಧರ್ಮ ಲಿಂಗಾಯತ ಧರ್ಮ. ಇನ್ನು ಹೆಣ್ಣಿಗೆ ಧಾರ್ಮಿಕ ಸಮಾನತೆಯನ್ನು ಲಿಂಗಾಯತ ಸಮಾಜ ಕೊಟ್ಟಿರುವಂಥದ್ದು. ಧಾರ್ಮಿಕ ಸಮಾನತೆ ಅಂದರೆ ಹೆಣ್ಣು ಕೂಡ ಇಷ್ಟ ಲಿಂಗ ಪೂಜೆಯನ್ನು ಮಾಡುವಂಥದ್ದು, ಹೆಣ್ಣು ಕೂಡ ಲಿಂಗ ದೀಕ್ಷೆಯನ್ನು ಪಡೆಯುವಂಥದ್ದು. ಅಷ್ಟೇ ಅಲ್ಲ, ಅಪಾರವಾದಂತಹ ಜ್ಞಾನವನ್ನು ಸಂಪಾದಿಸಿಕೊಂಡು ಗುರುವಿನ ಸ್ಥಾನವನ್ನು ಅಲಂಕರಿಸುವಂತಹ ಒಂದು ಹಕ್ಕನ್ನು 11ನೇ ಶತಮಾನದ ಶರಣರು ಕೊಟ್ಟಿದ್ದರು. ಉದಾಹರಣೆಯಾಗಿ ಅಕ್ಕ ಮಹಾದೇವಿ ಅಥವಾ ತೀರಾ ಇತ್ತೀಚೆಗೆ ಲಿಂಗೈಕ್ಯ ಆಗಿರುವಂತಹ ಮಾತೆ ಮಹಾದೇವಿ ಅವರು ಕೂಡ ಪೀಠಾಧ್ಯಕ್ಷ ಆಗಿದ್ದರು. ಇನ್ನು ಆ ಹೆಣ್ಣಿಗೆ ಅಭಿವ್ಯಕ್ತ ಸ್ವಾತಂತ್ರ್ಯ ಕೂಡ ಇತ್ತು. ವಚನಗಳನ್ನು ರಚಿಸುವಂಥದ್ದು, ಹಾಗೆ ತನ್ನ ನಿಲುವು ಧೋರಣೆಗಳನ್ನು ವ್ಯಕ್ತಪಡಿಸುವಂಥದ್ದು, ಅದು ಕೂಡ ಒಂದು ಹಕ್ಕು ಹೆಣ್ಣಿಗೆ ಕೊಟ್ಟಿದ್ದರು. ಅಷ್ಟೇ ಅಲ್ಲದೆ ಚರ್ಚಾಕೂಟಗಳಲ್ಲಿ, ಅನುಭವ ಮಂಟಪದಲ್ಲಿ ಅನೇಕ ಚರ್ಚೆಗಳನ್ನು ಆಗುತ್ತಿದ್ದವು. ಅಂತಲ್ಲಿ ಹೆಣ್ಣು ಕೂಡ ತನ್ನ ಅಭಿವ್ಯಕ್ತ ಸ್ವಾತಂತ್ರ್ಯದ ಮೂಲಕ ತನ್ನ ನಿಲುವು ಧೋರಣೆಗಳನ್ನು ವಚನ ರಚನೆಯ ಮೂಲಕ ಆ ವಚನಗಳನ್ನು ಎಲ್ಲರ ಮುಂದೆ ಓದುವ ಮೂಲಕ ಅನುಭವ ಮಂಟಪದಲ್ಲಿ ಒಂದು ಅಭಿವ್ಯಕ್ತ ಸ್ವಾತಂತ್ರ್ಯದ ಸಮಾನತೆಯನ್ನು ಕೂಡ ಹೊಂದಿದ್ದರು. ಇನ್ನು ಮೂರನೇದಾಗಿ ಕಾಯಕ ಸಮಾನತೆ. ಬಸವ ಧರ್ಮ ಅಥವಾ ಲಿಂಗಾಯತ ಧರ್ಮವನ್ನು ಕಾಯಕ ಧರ್ಮ ಅಂತಲೂ ಕರೆಯುತ್ತಾರೆ. ಇಲ್ಲಿ ಒಂದು ಬಸವಣ್ಣನವರ ಒಂದು ವಚನವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮ ದೇವ, ಲಿಂಗ ಸ್ಥಳವ ನರಿತವನೇ ಕುಲಜನು. ಕಾಯಕ ಉದ್ಯೋಗ ಯಾವುದೇ ಇರಲಿ, ಕಬ್ಬಿಣದಿಂದ ಸಲಕರಣೆಗಳನ್ನು ಮಾಡುವಂಥ ಕಮ್ಮಾರಿಕೆ ಆಗಿರಲಿ ಅಥವಾ ಮಣ್ಣಿನಿಂದ ಗೃಹೋಪಯೋಗಿ ವಸ್ತುಗಳನ್ನು ಮಾಡುವ ಒಂದು ಕುಂಬಾರಿಕೆ ಆಗಲಿ, ಚರ್ಮವನ್ನು ಹದಗೊಳಿಸುವ ಒಂದು ಕಾಯಕವಾಗಿರಲಿ ಅಥವಾ ಹದಗೊಳಿಸಿದ ಚರ್ಮದಿಂದ ಚಪ್ಪಲಿಯನ್ನು ಮಾಡುವಂಥ ಒಂದು ಕಾಯಕವಾಗಿರಲಿ, ಯಾವುದೇ ಕಾಯಕ ಶ್ರೇಷ್ಠ ಅಲ್ಲ, ಯಾವುದೇ ಕಾಯಕ ಕನಿಷ್ಠ ಅಲ್ಲ, ಯಾವುದೇ ಕಾಯಕ ಮೇಲೂ ಅಲ್ಲ ಕೀಳು ಅಲ್ಲ, ಯಾವುದೇ ಕಾಯಕ ಪವಿತ್ರವೂ ಅಲ್ಲ ಅಪವಿತ್ರವೂ ಅಲ್ಲ, ಎಲ್ಲ ಕಾಯಕಗಳು ಒಂದೇ ಅಂತ ಬಸವಣ್ಣವರು ಆ ಒಂದು ಸಮಯದಲ್ಲೇ ಹೇಳಿರುವಂಥದ್ದು. ಇನ್ನು ಕಾಯಕ ಅಂದ್ರೆ ಏನು? ಯಾವುದು ಸತ್ಯ ಶುದ್ಧ ಮನಸ್ಸಿನಿಂದ ಮಾಡಲಾಗುತ್ತದೆಯೋ, ಸತ್ಯ ಶುದ್ಧ ಮನಸ್ಸಿನಿಂದ, ಒಂದು ತಲ್ಲೀನತೆಯಿಂದ, ಒಂದು ಆಸ್ಥೆಯಿಂದ ಮಾಡಲಾಗುವ ಎಲ್ಲ ಕೆಲಸ ಕಾರ್ಯಗಳು, ಉದ್ಯೋಗಗಳು ಕಾಯಕ ಎನಿಸಿಕೊಳ್ಳುತ್ತವೆ. ಇನ್ನು ಕಾಯಕದ ಮಹತ್ವ ಹೇಳ್ತಾರೆ.
ಕಾಯಕಕ್ಕೆ ಲಿಂಗ ಪೂಜೆ, ಗುರುದರ್ಶನ ಮತ್ತು ಜಂಗಮ ಸೇವೆಗಿಂತಲೂ ಹೆಚ್ಚಿನ ಒಂದು ಮಹತ್ವವನ್ನು ಕೊಡಲಾಗಿತ್ತು. ಆಯ್ದಕ್ಕಿ ಮಾರಾಯನವರ ಒಂದು ವಚನದಲ್ಲಿ ಹೇಳ್ತಾರೆ, ಕಾಯಕದಲ್ಲಿ ನಿರತನಾದೊಡೆ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯನ್ನಾದರೂ ಮರೆಯಬೇಕು. ಕಾಯಕದಲ್ಲಿ ನಿರತನಾದೊಡೆ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯನ್ನಾದರೂ ಮರೆಯಬೇಕು. ಜಂಗಮ ಮುಂದಿದ್ದರೂ ಹಂಗ ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳಗು ಅಂತ ಆಯ್ದಕ್ಕಿ ಮಾರಾಯನವರು ತಮ್ಮ ವಚನದಲ್ಲಿ ಹೇಳ್ತಾರೆ. ಇಲ್ಲಿ ಕೆಲವು ಪದಗಳು ಬರ್ತಾವೆ. ಕರ್ತವ್ಯ, ಕರ್ಮ, ಕಾಯಕ. ನಾವು ಅಂತಿರ್ತೀವಿ ಕರ್ಮ, ಇವತ್ತು ನಾವು ಹೊಲಕ್ಕೆ ಹೋಗ್ಬೇಕು, ಏನ್ ಮಾಡ್ಬೇಕು, ನಮ್ಮ ಕರ್ಮ ಹೊಲಕ್ಕೆ ಹೋಗೇಬೇಕು. ಇಲ್ಲಿ ಕರ್ಮ ಅಂದಾಗ ಒಂದು ಹೆಂಗಿರ್ತದೆ, ಒಂದು ಕಾಟಾಚಾರ ಇರುತ್ತೆ. ಈಗ ಕರ್ತವ್ಯ ಅಂತಂತೀವಿ, ಇಲ್ಲ ನಾ ಇವತ್ತು ಡ್ಯೂಟಿಗೆ ಹೋಗ್ಬೇಕು, ದವಾಖಾನಿಗೆ ಹೋಗ್ಬೇಕು, ಕರ್ತವ್ಯ. ಅಲ್ಲಿ ಕೂಡ ಒಂದು ಅನಿರ್ದಿಷ್ಟತೆ, ಒಂದು ಸೀಮಿತತೆ ಇರುತ್ತೆ. ಆದ್ರೆ ಕಾಯಕದಲ್ಲಿ ಹಾಗಲ್ಲ, ಅದು ಸತ್ಯ ಶುದ್ಧ ಮನಸ್ಸಿನಿಂದ ಮಾಡುವಂಥದ್ದು. ಒಟ್ಟಾರೆಯಾಗಿ 12ನೇ ಶತಮಾನದ, 11ನೇ ಶತಮಾನದ ಶರಣರು ಕಾಯಕಕ್ಕೆ ಒಂದು ದೈವತ್ವವನ್ನು, ಒಂದು ದೈವತ್ವ ಮತ್ತು ಘನತೆಯನ್ನು, ಡಿಗ್ನಿಟಿ ಆ್ಯಂಡ್ ಡಿವೈನಿಟಿ ಅಂತಂತೀವಿ. ಡಿಗ್ನಿಟಿ ಆ್ಯಂಡ್ ಡಿವೈನಿಟಿ, ಘನತೆ ಮತ್ತು ದೈವತ್ವವನ್ನು ಕರುಣಿಸಿರುವಂಥದ್ದು ನಮ್ಮ 12ನೇ ಶತಮಾನದ ಶರಣರು. ಇನ್ನು ಆಗಲೇ ಹೇಳಿದೆ ನಾನು ಇಸ್ಲಾಂ ಧರ್ಮದ ಪ್ರತಿನಿಧಿಯಾಗಿ ಇಲ್ಲಿ ಬಂದೀನಿ ಅಂಥೇಳಿ. ನಾನು ಇಲ್ಲಿ ಬಸವ ಧರ್ಮಕ್ಕೂ ಮತ್ತು ನಮ್ಮ ಇಸ್ಲಾಂ ಧರ್ಮಕ್ಕೂ ಇರುವಂಥ ಕೆಲವೊಂದು ಸಾಮ್ಯತೆಯನ್ನು ನಿಮ್ಮ ಮುಂದೆ ಹೇಳಲು ಇಷ್ಟಪಡ್ತೇನೆ. ಅದರಲ್ಲಿ ಬಹುಮುಖ್ಯವಾಗಿ ಮತ್ತು ಅಷ್ಟೇ ಮಹತ್ವದ ಒಂದು ಸಾಮ್ಯತೆ ಅಂತಂದರೆ ಏಕದೇವೋಪಾಸನೆ. ಲಿಂಗಾಯತ ಧರ್ಮದಲ್ಲಿಯೂ ಏಕದೇವೋಪಾಸನೆ ಇದೆ, ಹಾಗೆ ಇಸ್ಲಾಂ ಧರ್ಮದಲ್ಲಿಯೂ ಏಕದೇವೋಪಾಸನೆ ಇದೆ. ಇಲ್ಲಿ ಮೂರ್ತಿ ಪೂಜೆ ನಿಷಿದ್ಧವಾಗಿರುವಂಥ ಆಚರಣೆ, ಬಹುದೇವಾರಾಧನೆ ನಿಷಿದ್ಧವಾಗಿರುವಂಥ ಆಚರಣೆ. ಇನ್ನು ಈ ಒಂದು ಲಿಂಗಾಯತ ಧರ್ಮದಲ್ಲಿ ಇಷ್ಟಲಿಂಗ ಪೂಜೆ ಮಾಡ್ತಾರೆ. ಅದೊಂದು ಸಾಂಕೇತಿಕವಾಗಿ ಮಾಡುವಂಥ ಇಷ್ಟಲಿಂಗ ಪೂಜೆಯ ಒಂದು ಸ್ವರೂಪವನ್ನು ಅವರು ಹೇಳ್ತಾರೆ. ಇಷ್ಟಲಿಂಗ ಹೇಗೆ ಅಂತಂದರೆ ಅದು ಅಪ್ರಮಾಣ, ನಿರಾಕಾರ, ಅಪ್ರತಿಮ, ಅಗಮ್ಯ, ಅಗೋಚರ, ಜಗದಗಲ ಮುಗಿದಗಲ ಅಂತ ಹೇಳ್ತಾರೆ. ಇಂತಹದೇ ಒಂದು ದೇವನ ಸ್ವರೂಪ, ಅಲ್ಲಾಹನ ಸ್ವರೂಪ ಕೂಡ ಇಸ್ಲಾಂ ಧರ್ಮದಲ್ಲಿದೆ. ಅದು ಕೂಡ ಅಗೋಚರ, ಅಪ್ರತಿಮ, ಯಾವುದೇ ಆಕಾರ ಇಲ್ಲ, ಅಲ್ಲಾಹನಿಗೆ ಹುಟ್ಟು ಸಾವುಗಳಿಲ್ಲ, ಅಲ್ಲಾಹ ಯಾರಿಂದಲೂ ಜನಿಸಿಲ್ಲ, ಯಾರನ್ನೂ ಜನ್ಮ ಕೊಟ್ಟಿಲ್ಲ, ಅಲ್ಲಾಹನಿಗೆ ತಂದೆ ತಾಯಿಗಳು ಇಲ್ಲ, ಮಕ್ಕಳು ಇಲ್ಲ. ಇಂಥ ಒಂದು ಸಾಮ್ಯತೆಯನ್ನ, ಪ್ರಮುಖ ಸಾಮ್ಯತೆಯನ್ನ ಇಸ್ಲಾಂ ಧರ್ಮ ಮತ್ತು ಲಿಂಗಾಯತ ಧರ್ಮದಲ್ಲಿ ನಾವು ನೋಡುತ್ತೇವೆ. ಹಾಗೆ ಮೂಢನಂಬಿಕೆ ಕಂದಾಚಾರಕ್ಕೆ ಇಸ್ಲಾಂ ಧರ್ಮದಲ್ಲಿಯೂ ಅವಕಾಶವಿಲ್ಲ, ಹಾಗೆ ಲಿಂಗಾಯತ ಧರ್ಮದಲ್ಲಿಯೂ ಅವಕಾಶವಿಲ್ಲ. ತಾರಾಬಲ, ಚಂದ್ರಬಲ, ಜ್ಯೋತಿಷ್ಯ ಶಾಸ್ತ್ರ, ಪುನರ್ಜನ್ಮ, ಗ್ರಹಣಗಳು, ಇದು ಯಾವುದಕ್ಕೂ ಇಸ್ಲಾಂ ಧರ್ಮದಲ್ಲಿ ಮತ್ತು ಲಿಂಗಾಯತ ಧರ್ಮದಲ್ಲಿ ಅವಕಾಶಗಳಿಲ್ಲ. ಇದು ಚಂದ್ರಗ್ರಹಣ ಆಗಿರ್ಬೋದು, ಸೂರ್ಯಗ್ರಹಣ ಆಗಿರ್ಬೋದು, ಅವೆಲ್ಲ ನ್ಯಾಚುರಲ್ ಫಿನಾಮಿನನ್, ಸೈಂಟಿಫಿಕ್ ಫಿನಾಮಿನನ್, ವೈಜ್ಞಾನಿಕ ಮತ್ತು ಒಂದು ನೈಸರ್ಗಿಕ ವಿದ್ಯಮಾನಗಳು. ಅದರಿಂದ ಯಾವುದೇ ಹಾನಿ ಇಲ್ಲ ಅಂಥೇಳಿ ನಮ್ಮ ಇಸ್ಲಾಂ ಧರ್ಮದಲ್ಲಿಯೂ ಹೇಳಲಾಗಿದೆ, ಹಾಗೆ ಲಿಂಗಾಯತ ಧರ್ಮದಲ್ಲಿ ಕೂಡ ಹೇಳಲಾಗಿದೆ. ಇನ್ನು ಧಾರ್ಮಿಕ ಸಮಾನತೆ, ಯಾವ ರೀತಿ ಲಿಂಗಾಯತ ಧರ್ಮದಲ್ಲಿ ಧಾರ್ಮಿಕ ಸಮಾನತೆಯನ್ನು ಕೊಟ್ಟಿದ್ದಾರೆ, ಹಾಗೆ ಇಸ್ಲಾಂ ಧರ್ಮದಲ್ಲಿಯೂ ಧಾರ್ಮಿಕ ಸಮಾನತೆ ಕೊಟ್ಟಿದ್ದಾರೆ. ಇಲ್ಲಿ ಶ್ರೀಮಂತ ಬಡವ ಎನ್ನುವಂಥ ಭೇದ ಇಲ್ಲ. ಸಮಾಜದ ಕಟ್ಟ ಕಡೆಯ ದಟ್ಟ ದರಿದ್ರನು ಒಬ್ಬ ಶ್ರೀಮಂತನ ಜೊತೆಗೂಡಿ ಆತನ ಪಕ್ಕ ನಿಂತು ನಮಾಜ್ ನಿರ್ವಹಿಸುವಂಥದ್ದು ನಮ್ಮ ಇಸ್ಲಾಂ ಧರ್ಮದಲ್ಲಿದೆ. ಅದೇ ರೀತಿ ಇಷ್ಟಲಿಂಗ ಪೂಜೆ ಮಾಡುವಂಥದ್ದು ಕೂಡ ಲಿಂಗಾಯತ ಧರ್ಮದಲ್ಲಿದೆ. ಹಾಗೆ ಇಲ್ಲಿ ಸ್ತ್ರೀ ಸಮಾನತೆಗೂ ಕೂಡ ಸಾಕಷ್ಟು ಅವಕಾಶಗಳನ್ನು ಕೊಡಲಾಗಿದೆ. ಸ್ತ್ರೀಯರು ಕೂಡ ಶಿಕ್ಷಣವನ್ನು ಪಡೆಯಬಹುದು, ಉದ್ಯೋಗವನ್ನು ಮಾಡಬಹುದು. ಹಾಗೆ ಅವರಿಗೂ ಕೂಡ ಧಾರ್ಮಿಕ ಸಮಾನತೆಯನ್ನು ಕೊಡಲಾಗಿದೆ. ಅಂದರೆ ಅವರು ಕೂಡ ಲಿಂಗಾಯತ ಧರ್ಮದಂತೆ ಇಲ್ಲಿ ಅವರು ನಮಾಜನ್ನು ನಿರ್ವಹಿಸುವಂಥದ್ದು. ಆಮೇಲೆ ಮದುವೆಗಳಿಗೆ ಸಂಬಂಧಪಟ್ಟಂತೆ ತುಂಬ ಸರಳವಾಗಿ ಹೇಳಿದ್ದಾರೆ. ಯಾವುದೇ ದುಂದು ವೆಚ್ಚದ ಅವಕಾಶಗಳಿಲ್ಲ, ವರದಕ್ಷಿಣೆ ಇಲ್ಲ, ವಧುದಕ್ಷಿಣೆ ಇಲ್ಲ. ಇಂಥ ಒಂದು ಸರಳ ಮದುವೆಗಳಿಗೆ, ಅದ್ದೂರಿತನವಿಲ್ಲದ ಮದುವೆಗಳಿಗೆ ಇಸ್ಲಾಂ ಧರ್ಮದಲ್ಲಿ ಅವಕಾಶ ಕೊಡಲಾಗಿದೆ. ಇಲ್ಲಿ ಯಾವುದೇ ಮುಹೂರ್ತನ್ನು, ಯಾವುದೇ ರಾಶಿಕೂಟ ಅಂಥದ್ದಿಂಥದ್ದು ಯಾವುದು ನೋಡುವಂತಿದ್ರಂಗಿಲ್ಲ. ಇಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನೀರಯ್ಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ ಅಂತ ಹೇಳ್ತಾರೆ. ಅದೇ ರೀತಿ ಅಗದಿ ಒಂದೇ ಒಂದು ಲೈನಲ್ಲಿ ನಮ್ಮ ಇಸ್ಲಾಂ ಧರ್ಮದಲ್ಲಿ ಹೇಳಲಾಗುತ್ತದೆ, ದುಲಹಾ ದುಲನ್ ರಾಜಿ ತೋ ಕ್ಯಾ ಕರೇಗಾ ಕಾಜಿ. ಹುಡುಗ ಹುಡುಗಿನೇ ಇಬ್ಬರು ಇಷ್ಟಪಟ್ಟಾರೆ, ಇಬ್ಬರದು ಒಪ್ಪಿಗೆ ಐತಿ, ಕಾಜಿ ಅಂದ್ರೆ ಪುರೋಹಿತ ಮಾಡುವವನು, ಅವನದು ಸಹಿತ ಏನು ಕೆಲಸ ಇಲ್ಲ ಅನ್ನೋ ಮಟ್ಟಿಗೆ ಅಷ್ಟೊಂದು ಸರಳವಾಗಿ ಸರಳ ಮದುವೆಗಳ ಬಗ್ಗೆ ಇಲ್ಲಿ ಹೇಳಲಾಗಿದೆ. ಇನ್ನು ಇಸ್ಲಾಂದಲ್ಲಿ ಒಂದು 5 ರೀತಿಯ ಒಂದು ಮೂಲಭೂತ ಸ್ತಂಭಗಳು ಬರ್ತವೆ. ಕಲ್ಮಾ, ನಮಾಜ್, ಜಕಾತ್, ರೋಜಾ ಮತ್ತು ಹಜ್ ಅಂತ. ಇದರಲ್ಲಿ ಮೂರನೆಯದು ಜಕಾತ್. ಈ ಒಂದು ಜಕಾತನ್ನು ನಾವು ದಾಸೋಹಕ್ಕೆ ಹೋಲಿಕೆ ಮಾಡಬಹುದಾಗಿದೆ. ಜಕಾತ್ ಅಂದ್ರೆ ಏನಂತಂದ್ರೆ, ಪ್ರತಿಯೊಬ್ಬ ಮುಸಲ್ಮಾನನು ತನ್ನ ಆದಾಯದ ವಾರ್ಷಿಕವಾಗಿ ತನ್ನ ಆದಾಯದ ತನ್ನ ಒಂದು ಸಂಪತ್ತಿನ 2.5% ಭಾಗದಷ್ಟು, ದೀನ ದಲಿತರಿಗೆ, ನಿರ್ಗತಿಕರಿಗೆ ವಾರ್ಷಿಕವಾಗಿ ದಾನ ಮಾಡಬೇಕು. ಉದಾಹರಣೆಗೆ 1 ಲಕ್ಷ ರೂಪಾಯಿ ಆತನ ಆದಾಯ ಇದ್ದರೆ 2,500ದಷ್ಟು, ಆ ಒಂದು 2,500ದಷ್ಟು ವಸ್ತ್ರಗಳೇ ಆಗಿರ್ಬೋದು, ದವಸ ಧಾನ್ಯಗಳೇ ಆಗಿರ್ಬೋದು, ಅಥವಾ ರೂಪಾಯಿ ಆಗಿರ್ಬೋದು, ಅಂಥ ಒಂದು ದಾನವನ್ನು ನಿರ್ಗತಿಕರಿಗೆ, ಬಡವರಿಗೆ ಕೊಡುವಂಥದ್ದು. ಯಾಕಂತಂದರೆ ಭೂಮಿಯಲ್ಲಿಯ ಎಲ್ಲ ಸಂಪತ್ತಿನ ಒಡೆಯ ಅಲ್ಲಾಹ ಎಂಬ ನಂಬಿಕೆ ಇಸ್ಲಾಂ ಧರ್ಮದಲ್ಲಿದೆ. ಭೂಮಿಯಲ್ಲಿ ಇರುವ ನಾವೆಲ್ಲರೂ ಆ ಸಂಪತ್ತಿನ ಪರಿಪಾಲಕರು, ನೋಡ್ಕೊಂಡು ಹೋಗೋರು ಅಷ್ಟೇ. ಹೀಗಾಗಿ ಸಂಪತ್ತಿನ ಒಂದು ವಿಕೇಂದ್ರೀಕರಣ, ಆ ಸಂಪತ್ತಿನ ಒಂದು ಸಮಾನ ಹಂಚಿಕೆ ಆಗುವ ದೃಷ್ಟಿಯಲ್ಲಿ ಒಂದು ಜಕಾತ್ ಹೇಳಲಾಗಿದೆ. ಅಂಥದ್ದೇ ಒಂದು ತತ್ವ ದಾಸೋಹ ಅಂತ ನಾವು ಲಿಂಗಾಯತ ಧರ್ಮದಲ್ಲಿ ಹೇಳ್ತೀವಿ. ದಾಸೋಹ ಇದಕ್ಕಿಂತ ಸ್ವಲ್ಪ ಮಿಗಿಲಾಗಿ ಅಂತ ನಾವು ಅಂತೀವಿ. ಯಾಕಂತಂದ್ರೆ ಈಗ ನಾವೇನು ದುಡ್ಡು ಕೊಡ್ತೀವಿ, ಅದು ದಾನ ಅಂತ ಅನ್ಕೊಂಡ್ರೆ ದಾನ ಕೊಟ್ಟವನು ಶ್ರೇಷ್ಠ ಆಗ್ತಾನೆ, ದಾನ ಪಡೆದವನು ಕನಿಷ್ಠ ಆಗ್ತಾನೆ. ದಾಸೋಹದಲ್ಲಿ ಹಾಗಿಲ್ಲ. ನಮ್ಮ ಮನೆಗೆ ದಾಸೋಹಕ್ಕಾಗಿ ನಾವು ಭಕ್ತಾದಿಗಳನ್ನು ಆಹ್ವಾನಿಸುತ್ತೇವೆ ಅಂತಂದ್ರೆ ಅವ್ರಿಗೆ ನಾವು ತುಂಬ ದೀನನಾಗಿ, ವಿಧೇಯಕನಾಗಿ ಕೇಳ್ಕೊಳ್ತೀವಿ. ಇಂದಿನ ದಿನ ನೀವು ನಮ್ಮಲ್ಲಿ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಹೋಗ್ಬೇಕು, ಆಮೇಲೆ ಉದ್ದಿನ ಕಡ್ಡಿ ಹಚ್ಚಿ ಬೆಳಗಿ, ಇಂಥದ್ದೆಲ್ಲ ಒಂದು ಸಂಪ್ರದಾಯ ದಾಸೋಹದ ಬಗ್ಗೆ ಹೇಳ್ತಾರೆ. ಹೀಗಾಗಿ ದಾಸೋಹ ಮತ್ತು ಜಕಾತನ್ನು ನಾವು ಒಂದೇ ತಕ್ಕಡಿಯಲ್ಲಿ ತೂಗುವಂಥದ್ದು. ಹಾಗೆ ಕೊನೆಯದಾಗಿ ಮರಣಾನಂತರ ಇಸ್ಲಾಂ ಧರ್ಮದಲ್ಲಿಯೂ ಶರೀರವನ್ನು ಮಣ್ಣಿನಲ್ಲಿ ಹೂಳಲಾಗುತ್ತದೆ, ಯಾವುದೇ ಅಗ್ನಿಕರ್ಮಕ್ಕೆ ಅವಕಾಶವಿಲ್ಲ. ಹಾಗೆ ಲಿಂಗಾಯತ ಧರ್ಮದಲ್ಲಿ ಕೂಡ ಮರಣಾನಂತರ ಹೂಳಲಾಗುತ್ತದೆ. ಇನ್ನು ಜಗತ್ತಿನಲ್ಲಿ ಸಾಕಷ್ಟು ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಬೇರೆ ಬೇರೆ ಧರ್ಮಗಳು ಹುಟ್ಟಿಕೊಂಡವು. ಯಾವ ರೀತಿ ಬೇರೆ ಬೇರೆ ಘಟ್ಟ ಪ್ರದೇಶಗಳಲ್ಲಿ ಹುಟ್ಟಿಕೊಂಡಿರುವ ನದಿ ತನ್ನ ನದಿ ಪಾತ್ರದ ಮೂಲಕ ಯಾವ ರೀತಿ ಸಾಗರ ಎಂಬ ಅಥವಾ ಒಂದು ದೊಡ್ಡ ಸಮುದ್ರದಲ್ಲಿ ಕೊನೆಗೆ ಹೋಗಿ ಕೂಡಿಕೊಳ್ಳುತ್ತೆ, ಸೇರಿಕೊಳ್ಳುತ್ತೆ, ಹಾಗೆಯೇ ಎಲ್ಲ ಧರ್ಮಗಳು ಕೂಡ ಕೊನೆಗೆ ಪರಮಾತ್ಮನಲ್ಲಿ ಲೀನ ಆಗ್ತವೆ, ಭಗವಂತನಲ್ಲಿ ಲೀನ ಆಗುತ್ತವೆ ಅಂತಾನೆ ನಾವು ಹೇಳ್ಬೋದು. ಈ ನಡುವೆ ಬುದ್ಧಿಸಮ್ ಇರ್ಬೋದು, ಜೈನಿಸಮ್ ಇರ್ಬೋದು, ಲಿಂಗಾಯತ ಧರ್ಮ ಇರ್ಬೋದು, ಮುಸ್ಲಿಂ ಇಸ್ಲಾಂ ಧರ್ಮ ಇರ್ಬೋದು, ಇವುಗಳ ನಡುವೆ ಒಂದು ಸೌಹಾರ್ದತೆಯ ಸಂಬಂಧ, ಭಾವೈಕ್ಯತೆಯ ಸಂಬಂಧ, ಪರಸ್ಪರ ಸಾಮರಸ್ಯ, ಸಹಿಷ್ಣುತೆಯ ಅವಶ್ಯಕತೆ ತುಂಬ ಇದೆ. ಈ ಒಂದು ಸಹಿಷ್ಣುತೆಯನ್ನು ನಾವು ಸ್ಥಾಪಿಸಬೇಕಾದರೆ, ಈ ಒಂದು ಬಾಂಧವ್ಯವನ್ನು ನಾವು ತಯಾರು ಮಾಡಬೇಕಾದ್ರೆ ನಾವು ಏನು ಮಾಡ್ಬೇಕಂತ ಯೋಚನೆ ಮಾಡಿದಾಗ ಅದಕ್ಕೂ ಕೂಡ ನಾವು ಪರಿಹಾರ ಇಂದಿನ ದಿನ ಕಂಡುಕೊಳ್ಳಬೇಕಾಗಿದೆ. ಇದು ಜಗತ್ತಿಗೆ ತುಂಬ ಒಂದು ಅವಶ್ಯಕತೆ ಇರುವಂಥದ್ದು. ಹೌದು, ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಇಸ್ಲಾಂ ಧರ್ಮದವರಿಗೆ ಇಷ್ಟು ಲಿಂಗ ಪೂಜೆ ಮಾಡಿಸಿದ್ರೆ ಹೆಂಗಾಗ್ತದೆ? ಕ್ರಿಶ್ಚಿಯನ್ರಿಗೆ ಜೈನ ಬಸದಿಗಳಿಗೆ ಕಳಿಸಿದ್ರೆ ಹೆಂಗಾಗ್ತದೆ? ಜೈನರಿಗೆ ಬೌದ್ಧ ವಿಹಾರಗಳಿಗೆ ಕಳಿಸಿದ್ರೆ ಹೆಂಗಾಗ್ತದೆ? ಇದು ಆಗಬಹುದಾ?
ಈ ರೀತಿ ಏನಾದರೂ ಆದರೆ ಮತ್ತಷ್ಟು ಜಟಿಲತೆ ಆಗುತ್ತವೆ, ಮತ್ತಷ್ಟು ಗೊಂದಲ ಉಂಟಾಗುತ್ತದೆ. ಇನ್ನು ಏನು ಮಾಡ್ಬೇಕಂತಂದ್ರೆ, ಎಲ್ಲ ಧರ್ಮದ ಪರಿಪಾಲಕರು, ಎಲ್ಲ ಧರ್ಮದ ಮುಖಂಡರು ತಮ್ಮ ತಮ್ಮ ಧರ್ಮದಲ್ಲಿ ಇರುವ ತತ್ವ ಸಿದ್ಧಾಂತಗಳನ್ನು, ಧೋರಣೆ ನಿಲುವುಗಳನ್ನು, ಆಚಾರ ವಿಚಾರಗಳನ್ನು ಅನ್ಯ ಧರ್ಮೀಯರಿಗೆ ತಿಳಿಸುವ ಪ್ರಯತ್ನ ಮಾಡಬೇಕು ಹೊರತು ಅವರಿಗೆ ಆಚರಿಸಲು ನಾವು ಒತ್ತಾಯ ಮಾಡಬಾರದು. ಆಗಷ್ಟೇ ಈ ಒಂದು ಭಾವೈಕ್ಯತೆ, ಈ ಒಂದು ಸೌಹಾರ್ದತೆ ನಾವು ಸ್ಥಾಪಿಸಿಕೊಳ್ಳಬಹುದು ಅಂತ ಇದು ನನ್ನ ವೈಯಕ್ತಿಕ ಅನಿಸಿಕೆ. ಕೊನೆಯದಾಗಿ ಒಬ್ಬ ಮೇಧಾವಿ, ಒಬ್ಬ ಜ್ಞಾನಿಯನ್ನ ಒಬ್ಬ ಭಕ್ತ ಹೋಗಿ ಕೇಳ್ತಾನಂತೆ, ಸ್ವಾಮೀಜಿಗಳೇ, ತನು ಮನ ಧನದ ಭಾರ ಹೆಚ್ಚಾದರೆ, ವಜ್ಜೆ ಹೆಚ್ಚಾದರೆ ಏನ್ ಮಾಡಬೇಕು? ಅದಕ್ಕೆ ಸ್ವಾಮಿಗಳು ಅಂತಾರಂತೆ, ತನು ಅಂದ್ರೆ ಶರೀರ, ದೇಹ, ತನುವಿನ ಭಾರ ಹೆಚ್ಚಾದರೆ ವ್ಯಾಯಾಮ ಮಾಡಬೇಕು, ದೈಹಿಕ ಕಸರತ್ತು ಮಾಡಬೇಕು, ಕರಗ್ತದ, ಶರೀರ ಕರಗ್ತದ, ತನು ಕರಗ್ತದ. ಇನ್ನು ಮನದ ಭಾರ ಹೆಚ್ಚಾದರೆ ರಜತಮ ಅಥವಾ ಮೋಹ, ಮದ, ಮತ್ಸರ, ದ್ವೇಷ, ಅಸೂಯೆಗಳಿಂದ ಮನದ ಭಾರ ಕೂಡ ಹೆಚ್ಚಾಗಿರುತ್ತೆ. ಇದನ್ನ ನಾವು ಕಡಿಮೆ ಮಾಡ್ಲಿಕ್ಕೆ ಏನ್ ಮಾಡ್ಬೇಕಂದ್ರೆ ಸ್ವಾಮೀಜಿ ಹೇಳ್ತಾರಂತೆ, ಧ್ಯಾನ ಮಾಡು, ಪ್ರಶಾಂತ ವಾತಾವರಣದಲ್ಲಿ ಒಂದು ಅರ್ಧ ತಾಸು ನೀನು ಧ್ಯಾನ ಮಾಡು, ನಿನ್ನ ತನುವಿನ ಭಾರ ಕಡಿಮೆ ಆಗತ್ತೆ. ಇನ್ನು ಧನದ ಭಾರ ಹೆಚ್ಚಾದ್ರೆ ಏನ್ ಮಾಡ್ಬೇಕು? ಅದು ಕೂಡ ಬಹಳ ಸಿಂಪಲ್. ಧನ ರೊಕ್ಕ ಹೆಚ್ಚಾದ್ರೆ ದಾನ ಮಾಡು, ದಾನ ಮಾಡಿದ್ರೆ ಧನ ಕರಗ್ತದ, ಪುಣ್ಯ ಬರ್ತದ. ಹಿಂಗ ತನು ಮನ ಧನದ ಭಾರವನ್ನು ಕಡಿಮೆ ಮಾಡ್ಲಿಕ್ಕೆ ವ್ಯಾಯಾಮ ಮಾಡಬೇಕು, ಧ್ಯಾನ ಮಾಡಬೇಕು, ಹಾಗೆ ದಾನ ಮಾಡಬೇಕು. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಧರ್ಮಗಳ ಸೂತ್ರ ತುಂಬಾ ಸರಳ ಇದೆ, ಅದನ್ನ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಬೇಕಷ್ಟೇ. ಇಷ್ಟು ಹೇಳಿ ಈಗ ಇನ್ಮೇಲೆ ಸಾಕಷ್ಟು ಜನ ಇಲ್ಲಿ ಮಾತಾಡೋರು ಇದ್ದಾರೆ. ನಾನು ಉಪನ್ಯಾಸಕಲ್ಲ, ನಾನು ಮಾತುಗಾರನಲ್ಲ, ಆದರೂ ನನಗೆ ನಿರ್ಮಲಾಲಯ ಸಮಾಜ ಸೇವಾ ಸಂಸ್ಥೆಯವರು ಕರೆಯಿಸಿ ಮಾತನಾಡಲು ಅವಕಾಶ ಕೊಟ್ಟಿದ್ದೀರಿ, ಅವರಿಗೂ ಅನಂತ ಧನ್ಯವಾದಗಳು. ಇಲ್ಲಿವರೆಗೆ ನೀವೆಲ್ಲ ಕೇಳಿದಿರಿ, ನಿಮಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಶರಣು ಶರಣಾರ್ಥಿ. ಅಸ್ಸಲಾಮು ಅಲೈಕುಂ.